भारत माता की, भारतीय जनता पार्टी की। भारतीय
ವಿಜಯೋತ್ಸವದಲ್ಲಿ ಪ್ರಮುಖವಾಗಿ ಪಟಾಕಿ ಸಿಡಿಸುವ ಮೂಲಕ, ಸಿಹಿ ಹಂಚುವ ಮೂಲಕ ಮತ್ತು ಜೈ ಮೋದಿ ಜೈ ಮೋದಿ ಎಂಬ ಘೋಷಣೆಗಳಿಂದ ಕಾರ್ಯಕರ್ತರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು. ಬೀದಿಯು ಸಂತೋಷದ ಮೆರವಣಿಗೆಯಿಂದ ತುಂಬಿತು. ಸ್ಥಳೀಯ ಹಾಗೂ ತಾಲೂಕು ಮಟ್ಟದ ನಾಯಕರು ಈ ಸಂಭ್ರಮದಲ್ಲಿ ಭಾಗವಹಿಸಿದ್ದರು. ತಾಲೂಕಿನ ಜೆಡಿಎಸ್ ಅಧ್ಯಕ್ಷ ಎಚ್ಎನ್ ಮಂಜುನಾಥ್ ಅವರು ಮಾತನಾಡಿ, ಬಿಹಾರದಲ್ಲಿ ನಡೆದ ಚುನಾವಣೆಯಲ್ಲಿ ನಾಗರಿಕರು ತಮ್ಮ ಮತದಿಂದ ದೇಶದ ಭವಿಷ್ಯದ ಮೇಲೆ ನಿರ್ಣಾಯಕ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ದೇಶದ ವಿರೋಧ ಪಕ್ಷಗಳು ಭಯೋತ್ಪಾದನೆ ಮತ್ತು ಅಸಮರ್ಪಕ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿರುವಾಗ ನಾಗರಿಕರ ಮತದಾನವು ಸಕಾರಾತ್ಮಕ ಮಾರ್ಗವನ್ನು ತೋರಿಸಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಎನ್ಡಿಎ ಬಿಹಾರದಲ್ಲಿ ಜನರ ಭರವಸೆ ಹೆಚ್ಚಾಗಿದೆ. ಕರ್ನಾಟಕದಲ್ಲಿ ಮುಂದಿನ ಚುನಾವಣೆಯು ಬೀಗ ಬಿಚ್ಚಿದಂತೆ ಬಿಹಾರದ ಫಲಿತಾಂಶದಂತೆ ಜೆಡಿಎಸ್ ಹಾಗೂ ಇತರ ಪಕ್ಷಗಳ ಹೊಂಚು ಹೊಡೆದಂತೆ ಫಲಿತಾಂಶ ಬರುವ ಸಾಧ್ಯತೆ ಇದೆ ಎಂದರು. ಬಿಜೆಪಿ ಮಾಜಿ ಅಧ್ಯಕ್ಷ ನಾಗಭೂಷಣ್ ರೆಡ್ಡಿ ಹಾಗೂ ಜನತಾದಳ ಅಂಬರೀಶ್ ಅವರು ಸಹ ಮಾತನಾಡಿ, ಬಿಹಾರದ ಫಲಿತಾಂಶವು ಸ್ಪಷ್ಟವಾಗಿ ತೋರಿಸಿದೆ. ಕಾಂಗ್ರೆಸ್ ಪಕ್ಷದವರು ಬಿಹಾರದಲ್ಲಿ ಎನ್ಡಿಎ ಪಕ್ಷ ಸೋತು ಹೋಗುತ್ತದೆ ಎಂಬ ಭ್ರಮೆಯಲ್ಲಿ ಇದ್ದರು. ಆ ಭ್ರಮೆ ಭ್ರಮೆಯಾಗಿ ಉಳಿದಿದೆ ಎಂದು ಹೇಳಿದರು. ಈ ಸಂಭ್ರಮದ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಅಧ್ಯಕ್ಷ ನಾಗಭೂಷಣ್ ರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಅಶ್ವಥ್ ರೆಡ್ಡಿ, ರೈತ ಮುಖಂಡರಾದ ಬೈರಾರೆಡ್ಡಿ, ಬಿಜೆಪಿ ಕಸಬಾ ಸೊಸೈಟಿ ಅಧ್ಯಕ್ಷ ಸುರೇಂದ್ರ ರೆಡ್ಡಿ, ಡಾಕ್ಟರ್ ಕೆ ಸುಧಾಕರ್, ಯುವಸೇನೆ ಅಧ್ಯಕ್ಷ ಲೋಕೇಶ್ ಗೌಡ, ಮುಖಂಡರಾದ ಪ್ರೆಸ್ ಶಿವಪ್ಪ, ಶಿವಣ್ಣ, ವಕೀಲ ಈಶ್ವರ್ ರೆಡ್ಡಿ, ಹರೀಶ್, ಕೆಇಬಿ ಹರೀಶ್, ಯುವ ಮುಖಂಡರಾದ ಗಗನ, ಗಂಗರಾಜು, ಹರೀಶ್, ವಿವಿಧ ಸಂಘಟನೆಗಳು, ಸ್ಥಳೀಯ ಶಾಖೆಗಳ ಕಾರ್ಯಕರ್ತರು, ಯುವಜನತೆ ಮತ್ತು ಕಾರ್ಯಕರ್ತರು ಭಾಗವಹಿಸಿ ವಿಜಯೋತ್ಸವವನ್ನು ಧನ್ಯಗೊಳಿಸಿದರು. ವಿಜಯೋತ್ಸವವು ಒಂದು ಸಾರ್ವಜನಿಕ ಶೋಭಾಯಾತ್ರೆ ರೂಪದಲ್ಲಿ ಸಾಗಿದ್ದು, ಪಟ್ಟಣದ ಮುಖ್ಯ ರಸ್ತೆ ಆಕರ್ಷಕವಾಗಿ ಭಾಸ್ಕರವಾಗಿ ಕಾಣಿಸಿತು.
ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಜಾತ್ಯತೀತ ಪಕ್ಷಗಳಿಂದ ಬಿಹಾರದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯನ್ನ ಅತ್ಯಂತ ಸಂಭ್ರಮದಿಂದ ಇವತ್ತು ಏನು ಫಲಿತಾಂಶ ಬಂದಿದೆ, ಈ ಫಲಿತಾಂಶವನ್ನ ಎರಡೂ ಪಕ್ಷಗಳ ಮೈತ್ರಿಕೂಟದಿಂದ ಇವತ್ತು ನಾವು ಪಟಾಕಿ ಸಿಡಿಸಿ ಸಿಹಿಯನ್ನು ಹಂಚುವ ಮೂಲಕ ಇವತ್ತು ನಾವೆಲ್ಲರೂ ಕೂಡ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಇವತ್ತು ಈ ದೇಶದಲ್ಲಿ ವಿರೋಧ ಪಕ್ಷದ ಸ್ಥಾನವನ್ನು ಕಳೆದುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಬಿಹಾರದಲ್ಲಿ ನಡೆಯುತ್ತೆ ಚುನಾವಣೆಗೆ ಮುಂಚೆ 1300 ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಮಾಡಿರ್ತಕ್ಕಂಥ ರಾಹುಲ್ ಗಾಂಧಿ ಇವತ್ತು ಡಬಲ್ ಡಿಜಿಟ್ಗೆ ಹೋಗ್ಲಿಕ್ಕೆ ವಿಫಲನಾಗಿದ್ದಾನೆ. ಹಾಗಾಗಿ ಬಿಹಾರದ ಜನತೆ ಏನ್ ಕಾಂಗ್ರೆಸ್ ಘೋಷಣೆ ಮಾಡಿತ್ತು ಬಿಟ್ಟಿ ಭಾಗ್ಯಗಳು, ಈ ಬಿಟ್ಟಿ ಭಾಗ್ಯಗಳನ್ನ ಬಿಹಾರದ ಜನತೆ ತಿರಸ್ಕಾರ ಮಾಡಿದ್ದಾರೆ. ಕಾಂಗ್ರೆಸ್ನ ಒಂದು ಓಲೈಕೆ ಮತ್ತೆ ಕಾಂಗ್ರೆಸ್ನ ಏನು ಆಂತರಿಕ ಭದ್ರತೆಗೆ ಕೊಡ್ತಾ ಇರ್ತಕ್ಕಂಥ ಓಲೈಕೆ ಮಾಡ್ತಕ್ಕಂಥ ತುಷ್ಟೀಕರಣ ನೀತಿಯ ವಿರುದ್ಧ ಬಿಹಾರದ ಜನತೆ ಇವತ್ತು ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ದೇಶಾದ್ಯಂತ ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಮಾಡಲಿಕ್ಕೆ ಇವತ್ತು ಜನ ತೀರ್ಮಾನ ಮಾಡಿರ್ತಕ್ಕಂಥದ್ದು ಬಿಹಾರದ ಫಲಿತಾಂಶದಲ್ಲಿ ಕಂಡು ಬಂದಿದೆ. ಒಂದನೇದಾಗಿ ಇವತ್ತು NDA ಮೈತ್ರಿಕೂಟ ಏನು ಇವತ್ತು BJP ಮತ್ತು JDU ಏನು ಮಿತ್ರ ಪಕ್ಷಗಳಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲಾ ಕ್ಷೇತ್ರದಲ್ಲೂ ಬಹುತೇಕ 200ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥದ್ದು ಇಡೀ ದೇಶದ ರಾಜಕೀಯವನ್ನ ದಿಕ್ಸೂಚಿಯಾಗಿ ಇವತ್ತು ನಾವೆಲ್ಲರೂ ನೋಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಮಿತ್ರ ಪಕ್ಷಗಳು ಏನು NDA ಮೈತ್ರಿಕೂಟ ಇದೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಇರೋದಿಲ್ಲ. ಜನ ಇವತ್ತು ಮಿತ್ರಕೂಟಕ್ಕೆ ಅತ್ಯಂತ ಹೆಚ್ಚು ಬಲ ನೀಡುವ ಮೂಲಕ ಇವತ್ತು ರಾಷ್ಟ್ರ ರಾಜಕಾರಣವನ್ನ ದಿಕ್ಸೂಚಿಯಾಗಿ ಇವತ್ತು ಫಲಿತಾಂಶ ಬಂದಿರೋದನ್ನ ನಾವೆಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡ್ತೇವೆ.
Mahesh, Royals Kannada, Gudibande.